ಈದ್ಗಾ ಮೈದಾನದಲ್ಲಿ ಗಣೇಶೋತ್ಸವ ಆಚರಣೆಗೆ ಅವಕಾಶ ಕೊಡಬೇಕೆಂದು ಒತ್ತಾಯಿಸಿದ್ದಾರೆ. ಮುತಾಲಿಕ್ ಹೇಳಿಕೆಯ ಪ್ರಕಾರ ಈ ವರ್ಷ 3 ದಿನಗಳ ಬದಲು 11 ದಿನಗಳ ಕಾಲ ಗಣೇಶೋತ್ಸವ ಆಚರಣೆಗೆ ಅನುಮತಿ ನೀಡಬೇಕು. ಅದರ ಜೊತೆಗೆ ಗಣೇಶೋತ್ಸವದ ವೇಳೆ ಡಿಜೆ ಬಳಸಲು ಸಹ ಅವಕಾಶ ಕೊಡಬೇಕೆಂದು ಆಗ್ರಹಿಸಿದ್ದಾರೆ. ಮುಸ್ಲಿಮರ ಎಲ್ಲಾ ಹಬ್ಬಗಳಿಗೆ ಸರ್ಕಾರ ಅನುಮತಿ ನೀಡುತ್ತದೆ, ಆದರೆ ಹಿಂದೂ ಹಬ್ಬಗಳಿಗೆ ನಿರ್ಬಂಧ ಹೇರ್ತಾರೆ ಎಂದು ಮುತಾಲಿಕ್ ಆರೋಪ ಮಾಡಿದ್ದಾರೆ. ಪ್ರತಿದಿನ ಮಸೀದಿ ಮೇಲಿನ ಸೌಂಡ್ ಸಿಸ್ಟಮ್ ಬಂದ್ ಮಾಡಬೇಕು. ಇದರಿಂದ ಮಕ್ಕಳು ಶಾಲೆಗೆ ಹೋಗಲು ತೊಂದರೆ, ವಯೋವೃದ್ಧರಿಗೆ ಸಂಚಾರದಲ್ಲಿ ಅಡಚಣೆ ಉಂಟಾಗುತ್ತದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಆಗ್ತಾ ಇರುವಂಥ 5 ಬಾರಿ ನಮಾಜ್ ಆಗ್ತಾ ಇರುವಂಥ ಸುಪ್ರೀಂ ಕೋರ್ಟ್ ಹೇಳಿದ್ದನ್ನು ಪಾಲಿಸ್ತಾ ಇಲ್ಲ. ಅದನ್ನು ಅವರ ಹದ್ದು ಬಸ್ನಲ್ಲಿ ತರದೇ ಇದ್ದರೆ ನಮ್ಮ ಹಬ್ಬಗಳಲ್ಲಿ ಹದ್ದು ಬಸ್ನಲ್ಲಿ ತರುವಂಥ ಪ್ರಕ್ರಿಯೆ ಸಾಧ್ಯ ಇಲ್ಲ. ನಾವು 10 ಗಂಟೆ ಅಲ್ಲ, 12 ಗಂಟೆವರೆಗೂ ಕೂಡ ನಾವು ಇದನ್ನು ಆಚರಣೆಯನ್ನು, ಹಬ್ಬದ ಆಚರಣೆಯನ್ನು ಮಾಡೋರು ಶಾಂತ ರೀತಿಯಿಂದ ಮಾಡ್ತೀವಿ. ಅಷ್ಟೇ ಅಲ್ಲ, ಸರ್ಕಾರದ ಎಲ್ಲ ಕಾರ್ಯಕ್ರಮಗಳು, ಹಂಪಿ ಉತ್ಸವ ಇರ್ಬೋದು, ರಾಣಿ ಚೆನ್ನಮ್ಮನ ಉತ್ಸವ ಇರ್ಬೋದು, ಹೀಗೆ ಅನೇಕ ಉತ್ಸವಗಳು ಸರ್ಕಾರದಿಂದ ನಡೆಯುವಂಥ ಕಾರ್ಯಕ್ರಮ ರಾತ್ರಿ 10 ಗಂಟೆ ನಂತರನೇ ಸಾಂಸ್ಕೃತಿಕ ಕಾರ್ಯಕ್ರಮ ಆಗ್ತವೆ. ಮೈಕ್ ಇರುತ್ತೆ, ಹಾಡುಗಳಿರ್ತವೆ, DJ ಇರುತ್ತೆ, ಎಲ್ಲ ಇರುತ್ತೆ. ಅವಾಗೇನೂ ಸಂಬಂಧ ಬರೋದು. ನಮ್ಮ ಹಿಂದೂ ಹಬ್ಬಗಳು ಮಾತ್ರ ಕಂಡೀಷನ್ ಹಾಕುವಂಥದ್ದು ಸರ್ಕಾರದ ನೀತಿ. ಇದು ಹಿಂದೂ ವಿರೋಧಿ ನೀತಿ ಅಂತನ್ನುವಂಥ.
Srinidhi news, Hubballi.